Davanagere ಇವೆಲೆನ್ಸ್ ಕ್ರಿಕೆಟ್ ಕ್ಲಬ್ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಇವರ ಸಂಯುಕ್ತಾಶ್ರಯದಲ್ಲಿ the Parvathamma Shamanur ಶಿವಶಂಕರಪ್ಪನವರ ಸವಿನೆನಪಿನ ಅಂಗವಾಗಿ ಹದಿನೇಳನೇ ಬಾರಿಗೆ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ನೌಕೌಟ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದರವರೆಗೆ ಐದು ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಂಡಿದ್ದು, ಶ್ರೀಲಂಕಾ, ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, bengaluru, ಮಂಗಳೂರು, ಮೈಸೂರು ಸೇರಿದಂತೆ ವಿವಿಧ ಕಡೆಯಿಂದ ಐವತ್ತು ತಂಡಗಳು ಭಾಗವಹಿಸಲಿದ್ದು, ಒಟ್ಟು ಏಳ್ನೂರ ಐವತ್ತು ಆಟಗಾರರಿಗೆ ಟಿ ಶರ್ಟ್ ನೀಡಲಾಗುವುದು. ಅಷ್ಟೇ ಅಲ್ಲದೆ ಊಟ ವಸತಿ ನೀಡಲಾಗುವುದು ಎಂದರು. ಪ್ರಥಮ ಬಹುಮಾನ ಐದು ಲಕ್ಷದ ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಹಾಗೂ ಡೈಮಂಡ್ ಕಪ್, ಎರಡನೇ ಬಹುಮಾನ ಮೂರು ಲಕ್ಷ ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಹಾಗೂ ಶಿವಗಂಗಾ ಕಪ್, ಮೂರನೇ ಬಹುಮಾನ ಒಂದು ಲಕ್ಷ ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದ ಅವರು, ಟೂರ್ನಿಯ ಅಂದಾಜು ವೆಚ್ಚ ಮೂವತ್ತರಿಂದ ಮೂವತ್ತೈದು ಲಕ್ಷ ಬರಲಿದ್ದು, ಪೊಲೀಸ್, ಪತ್ರಕರ್ತರ, ವರ್ತಕರ, ಜಿಲ್ಲಾಧಿಕಾರಿಗಳ, ಮಹಾನಗರ ಪಾಲಿಕೆ ಸದಸ್ಯರ ತಂಡ ಸೇರಿ ಒಟ್ಟು ಎಂಟು ತಂಡಗಳುಳ್ಳ ಅಫಿಷಿಯಲ್ ಕಪ್ ಪಂದ್ಯಾವಳಿ ಆಡಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಯಪ್ರಕಾಶ್, ಶಿವಗಂಗಾ ಶ್ರೀನಿವಾಸ್ ಸೇರಿದಂತೆ ಇತರರು ಇದ್ದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾಷ್ಟ್ರಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ನ ದಿವಂಗತ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪ ಸವಿ ನೆನಪಿಗೋಸ್ಕರ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಐದು ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಟೂರ್ನಿಮೆಂಟ್ನಲ್ಲಿ ಪರ ರಾಷ್ಟ್ರಗಳಾದ ಶ್ರೀಲಂಕಾ, ನಮ್ಮ ರಾಜ್ಯದ ಅಲ್ಲ ನಮ್ಮ ದೇಶದ ರಾಜ್ಯಗಳಾದಂಥ ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ ಹಾಗೂ ನಮ್ಮ ರಾಜ್ಯದ bengaluru, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು ಒಟ್ಟು ಐವತ್ತು ತಂಡಗಳು ಭಾಗವಹಿಸ್ತವೆ. ಏಳ್ನೂರ ಐವತ್ತು ಜನ ಕ್ರೀಡಾಪಟುಗಳಿಗೆ ಟೀ ಶರ್ಟ್ ಕೂಡ ಕೊಡುತ್ತೆ. ಮೊದಲನೇ ಪ್ರೈಸ್ ಐದು ಲಕ್ಷ, ಎರಡನೇದು ಮೂರು, ಒಂದು ಐವತ್ತೈದು ಮೂರನೇದು. ಇವತ್ತು ನೇರ ಪ್ರಸಾರ ಯೂಟ್ಯೂಬ್ ಮೂಲಕವಾಗಿ ನೇರ ಪ್ರಸಾರ ಕೂಡ ಇರುತ್ತೆ. ಟೂರ್ನಿಮೆಂಟ್ನ ಖರ್ಚು ಒಂದು ಮೂವತ್ತೈದು ಲಕ್ಷ ರೂಪಾಯಿ ಆಗಿದೆ. ಅದರಲ್ಲೂ ಕೂಡ ಹಾಗೂ ದಾವಣಗೆರೆಯಲ್ಲಿ ಪೊಲೀಸು, ಪತ್ರಕರ್ತರದು, ವರ್ತಕರದು, ಜಿಲ್ಲಾಧಿಕಾರಿಗಳದು, ಮಹಾನಗರ ಪಾಲಿಕೆ ವಕೀಲರು, ಅಫಿಷಿಯಲ್ ಕಪ್ ಕೂಡ ಈ ಒಂದು ಟೂರ್ನಿಮೆಂಟ್ನಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಅದು ಕೂಡ ಮಾಡ್ತಾಯಿದ್ವಿ. ಈ ಟೂರ್ನಿಮೆಂಟಿಗೆ ಇವತ್ತು ದಾವಣಗೆರೆಯಲ್ಲಿ ಕ್ರೀಡಾಪಟುಗಳು ಜಾಸ್ತಿ. ಇವತ್ತು ದಾವಣಗೆರೆಯಲ್ಲಿ ಆಡ್ತಂಥ ಕ್ರೀಡಾಪಟುಗಳು ಕೂಡ bengaluru ಒಳ್ಳೊಳ್ಳೆ ಟೀಮ್ಗಳಲ್ಲಿ ಕೂಡ ಆಡ್ತಾ ಇದ್ದಾರೆ. ಇವತ್ತು ಎಲ್ಲ ತಂಡಗಳು ಬರೀ ಕ್ರಿಕೆಟ್ ಒಂದೇ ಅಲ್ಲ, ಇವತ್ತು ಮಲ್ಲಿಕಾರ್ಜುನ್ ಅವ್ರು ಸಚಿವರಾದ ಮೇಲೆ ಹದಿನಾಲ್ಕು ಜನ ಕೋಚ್ಗಳು ಬಂದ ಮೇಲೆ davanagere ಯಲ್ಲಿ ಒಂದು ಟ್ರ್ಯಾಕ್ ಸೂಟ್ ಸಂಸ್ಕೃತಿ, ಮುಂಚೆ ಎಲ್ಲ ಟ್ರ್ಯಾಕ್ ಸೂಟ್ ಇಲ್ದಂಗೆ ಹುಡುಗರು ಅಡ್ಡಾಡ್ತಿದ್ರು. ಇವತ್ತು ಕೋಚಿಂಗ್ ಕ್ಯಾಂಪ್ಗಳಿಗೆ ಹೋಗಿ track suit, T shirt, shoes ಇದೆಲ್ಲ ಹಾಕೊಂಡು ಆಡಬೇಕು, ಓಡಬೇಕು, ಎಕ್ಸಸೈಸ್ ಮಾಡಬೇಕು ಇಂಥ ಒಂದು ಬ- ಸಂಸ್ಕೃತಿ davanagere ಯಲ್ಲಿ ಕೂಡ ಏಳೆಂಟು ವರ್ಷಗಳಿಂದ ಬ ಕೋಚ್ಗಳು ಬಂದ ಮೇಲೆ ಇವತ್ತು ಹುಡುಗರು ತಯಾರಾಗ್ತಾ ಇದ್ದಾರೆ. ಇವತ್ತು bengaluru ಇಗೆ ಕೋಚಿಂಗ್ಗಳಿಗೆ ಹೋದರೆ ಭಾರಿ ಕಾಸ್ಟ್ಲಿ, ಒಂದು ರೂಮ್ ಮಾಡಿ ವಿದ್ಯಾಭ್ಯಾಸ ಮಾಡಿ ಎಲ್ಲ. ಅದನ್ನು davanagere ಯಲ್ಲೇ ಕೂಡ ಕ್ರೀಡಾಪಟುಗಳು ಕೋಚಿಂಗ್ ಕೂಡ ಎಲ್ಲವೂ ಕ್ರಿಕೆಟ್ ಆಗಲಿ, ಚೆಸ್ ಆಗಲಿ, ಕೇರಮ್ ಆಗಲಿ, ಕುಸ್ತಿ ಆಗಲಿ, ಎಲ್ಲ ಕಡೆ ಕೂಡ ಕಬಡ್ಡಿ ಆಗಲಿ, ಖೋಖೋ ಆಗಲಿ, ಯೂತ್ ಸರ್ವಿಸ್ ಮೂಲಕವಾಗಿ ಕೋಚಿಂಗ್ ಕ್ಯಾಂಪ್ಗಳು ಕೂಡ ಚೆನ್ನಾಗಿ ಕಮ್ಮಿ ರೇಟ್ನಲ್ಲಿ ನಡೀತಾ ಇದೆ. ತಂದೆ ತಾಯಿಗಳು ಹೊರೆಯಾಗದ ರೀತಿಯಲ್ಲಿ ಕೂಡ ನಡೀತಾ ಇದೆ. ಯಾಕೆಂದರೆ ನೋಡ್ತಿರು ಬೇರೆ ದೇಶಗಳನ್ನೆಲ್ಲ ಏನಾಗುತ್ತೆ ಅಂದರೆ ನಾಲ್ಕು ಐದನೇ ಕ್ಲಾಸ್ನಾಗ ಯಾವ್ದ್ರಾಗ ಇಂಟ್ರೆಸ್ಟ್ ಇರುತ್ತೋ ಸ್ಪೋರ್ಟ್ಸು, ಇಂಡಸ್ಟ್ರಿಗಳು ಅವರಿಗೆ ಸ್ಪಾನ್ಸರ್ ಮಾಡಿ ಅವ್ರಿಗೆ ವಿದ್ಯಾಭ್ಯಾಸನೂ ಕೊಡಿಸ್ತಾರೆ, ಕೋಚು ಕೊಡಿಸ್ತಾರೆ. ಆ ಸಂಸ್ಕೃತಿ ಇನ್ನೂ ಬಂದಿಲ್ಲ ನಮ್ಮ ದೇಶದಾಗ. ಅದು ಕೂಡ ಮುಂದಿನ ದಿನಗಳಲ್ಲಿ ಬರಬೇಕು. ಈ ತಂದೆ ತಾಯಿಗಳಿಗೆ ಭಾರ ಆಗಬಾರ್ದು. davanagere ಇಂಡಸ್ಟ್ರಿಗಳು, ಜಿ- ಜಿಲ್ಲೆ ಇಂಡಸ್ಟ್ರಿಗಳು ಕೂಡ ಅವರಿಗೆಲ್ಲ ಕ್ರೀಡಾಪಟುಗಳಿಗೆ ಸಹಾಯ ಮಾಡಬೇಕು. ಯಾಕೆಂದರೆ ಈಗ ಬರೀ ಒಂದು ವಿದ್ಯಾಭ್ಯಾಸ ಒಂದೇ ಇದ್ದರೆ ನಡೆಯಲ್ಲ, ಕ್ರೀಡೆಗಳಲ್ಲೂ ಕೂಡ ಹುಡುಗರು ಭಾಗವಹಿಸಿ ಇದ್ದರೆ ಎರಡು ಹೆಲ್ತು ಚೆನ್ನಾಗಿರುತ್ತೆ, ಆಮೇಲೆ ಒಳ್ಳೆಯ ಅಧಿಕಾರಿಗಳು ಆಗ್ಬೋದು ಅಂತೇಳಿ ಇವತ್ತು davanagere ಯಲ್ಲಿ ಹದಿನೇಳನೇ ಬಾರಿಗೆ ಎಲ್ಲರೂ ಸೇರಿ ಒಂದು ಟೂರ್ನಿಮೆಂಟ್ ನಡೆಸ್ತಾ ಇರ್ತಾವೆ. ತಾವು ಇದನ್ನು ಪ್ರಚಾರ ಪಡಿಸ್ಬೇಕು ಅಂತ ಕೇಳ್ಕೊತೀವಿ.